ಮಂಗಳೂರಲ್ಲಿ suhas shetty ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು ಪ್ರಕರಣದಲ್ಲಿ ಅನೇಕ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಈಗಾಗಲೇ 8 ಮಂದಿ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ಇಬ್ಬರನ್ನ ಈಗಾಗಲೇ ಬಂಧನಕ್ಕೂ ಕೂಡ ಒಳಪಡಿಸಿರುವ ಮಾಹಿತಿ ಕೂಡ ಲಭ್ಯ ಆಗಿದೆ. ಮಂಗಳೂರಿನ ಸಫ್ವಾನ್ ಗ್ಯಾಂಗ್ನಲ್ಲಿ ಗುರುತಿಸಿಕೊಂಡವರು, ಸಫ್ವಾನ್ ಗ್ಯಾಂಗ್ನ ಜೊತೆಗೆ ಇದ್ದಿದ್ದು ಕೇವಲ ಮುಸ್ಲಿಮರಲ್ಲ, ಇಬ್ಬರು ಹಿಂದೂ ಯುವಕರು ಕೂಡ ಇದ್ರು ಈ ಗ್ಯಾಂಗ್ನಲ್ಲಿ, ಅವರು ಗುರುತಿಸಿಕೊಂಡಿದ್ರು. ಈ ಪ್ರಮುಖ ಆರೋಪಿಗಳ ಜೊತೆಗೆ ಹಿಂದೂ ಯುವಕರನ್ನು ಕೂಡ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹತ್ಯೆಗೆ ಫುಲ್ ಸ್ಕೆಚ್ ಹಾಕಿಕೊಟ್ಟಿದ್ದು ನೌಶಾದ್. ತನಿಖೆ ಶುರುವಾಗ್ತಾ ಇದ್ದ ಹಾಗೇನೆ ನೌಶಾದ್ ಎಸ್ಕೇಪ್ ಆಗಿದ್ದಾನೆ. ಈಗ ನೌಶಾದ್ಗಾಗಿ ಪೊಲೀಸರು ಶೋಧವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಸ್ಕೆಚ್ ಮಾಡಬೇಕು, ಯಾವ ರೀತಿ ಸ್ಕೆಚ್ ಹಾಕಿ ಎಲ್ಲಿರ್ತಾರೆ, ಏನು ಹೇಗೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ಪ್ಲಾನ್ ಅನ್ನ ಹಾಕೊಟ್ಟಿದ್ದು ನೌಶಾದ್. ಆ ನಂತರ ಈ ಘಟನೆ ಆಗತ್ತೆ. ಘಟನೆ ಆದ ಇಮ್ಮಿಡಿಯೇಟ್ ಆಗಿ ಅವರು ಕಾರಲ್ಲಿ ಎಸ್ಕೇಪ್ ಆಗಿರೋದನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ತನಿಖೆ ತೀವ್ರ ಆಗ್ತಾ ಇದ್ದಂತೆ, ತನಿಖೆ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೇನೆ ನೌಶಾದ್ ಎಸ್ಕೇಪ್ ಆಗಿದ್ದಾನೆ. ಆತನಿಗಾಗಿ ಈಗ ಪೊಲೀಸರು ಶೋಧವನ್ನ ಮಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ಈಗಾಗಲೇ ಸಫಾನ್ ಗ್ಯಾಂಗ್ನ 8 ಮಂದಿಯನ್ನ, ಅದರಲ್ಲೂ ಕೂಡ ಇಬ್ಬರು ಹಿಂದೂಗಳನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರ್ಯಾರು ಇದ್ದಾರೆ, ಈಗ ಯಾರನ್ನ ಆಲ್ರೆಡಿ ವಶಕ್ಕೆ ಪಡ್ಕೊಳ್ಳಲಾಗಿದೆ, ಇನ್ನು ಎಷ್ಟು ಮಂದಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ, ಶೋಧ ಕಾರ್ಯ ಹೇಗೆ ನಡೀತಿದೆ?
ನಮಿತಾ ಜೈನ್, ಇಡೀ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದಂಥದ್ದು ಸುಹಾಸ್ ಶೆಟ್ಟಿಯ ಮರ್ಡರ್ ಕೇಸ್. ಜೊತೆಗೆ ಪೊಲೀಸರ ನಿದ್ದೆಗೆಡಿಸಿದ್ದು ಕೂಡ. ಯಾಕಂದ್ರೆ ಕರಾವಳಿ ಭಾಗದಲ್ಲಿ, ಅದರಲ್ಲೂ ಬಹಳ ಸೂಕ್ಷ್ಮವಾದಂತಹ ಪ್ರದೇಶದಲ್ಲಿ ಈ ರೀತಿಯಾದಂತಹ ಹತ್ಯೆ ನಡೆದಿರುವಂತದ್ದು ಸಾಕಷ್ಟು ಚರ್ಚೆ ಆಗಿತ್ತು. ಮತ್ತೆ ಎಲ್ಲ ಅಲ್ಲಿ ಹಿಂದೂಪರ ಮುಖಂಡರಾಗಿರ್ಬೋದು, ಬಿಜೆಪಿ ಎಲ್ಲರೂ ಕೂಡ ಅಲ್ಲಿ ಹೋಗಿ ಠಿಕಾಣಿಯನ್ನು ಹೂಡಿ ಈ ಬಗ್ಗೆ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ಇದು ಪ್ರಕರಣದ ಬೆನ್ನಲ್ಲೇ ಈಗ 5 ಟೀಮ್ಗಳು ಕಾರ್ಯಾಚರಣೆ ನಡೆಸಿ ಈಗ 8 ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇದರಲ್ಲಿ ಏನು ಆರೋಪಿ ಏನಿದ್ದಾರೆ, ಪ್ರಮುಖ ಆರೋಪಿ ಇದರಲ್ಲಿ ಈ ಒಂದು ಇನ್ವಾಲ್ವ್ಮೆಂಟ್ ಏನಿತ್ತು, ಆತ ಇನ್ವಾಲ್ವ್ಮೆಂಟ್ ಬಹಳ ಸುಮಾರು ಕಳೆದ ಒಂದು ತಿಂಗಳಿಂದಲೂ ಕೂಡ ಸುಹಾಸ್ ಶೆಟ್ಟಿಯನ್ನ ಫಾಲೋ ಮಾಡಿಕೊಂಡ್ರ ಅಲ್ಲದೆ ಇದರಲ್ಲಿ ಪ್ರಕರಣದಲ್ಲಿ ಆತನ ಅಂದ್ರೆ ಆತನಿಗೆ ಚೂರಿ ಹಾಕಿದಂತ ಒಂದು ವಿಚಾರದಲ್ಲಿ ಪ್ರಶಾಂತ್ ಆತ ನೇರವಾಗಿ ಭಾಗಿಯಾಗಿದ್ದಂಥದ್ದು. ಆದ್ರೆ ಇದೇ ಒಂದು ಪ್ರಶಾಂತ್ಗೆ ಸಹಕಾರವನ್ನ ಕೊಟ್ಟಂತದ್ದು ಈ ಒಂದು suhas shetty ಅಂತೇಳಿ. ಹೀಗಾಗಿ ಅದರಲ್ಲಿ ಅಬ್ದುಲ್ ಒಂದು ಇದರಲ್ಲಿ ಈತ ಆತನಿಗೆ ಚಾಕು ಅಂದ್ರೆ ಇದು ಹೊಡಿಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಸುಹಾಸ್ ಶೆಟ್ಟಿಯನ್ನ ಪ್ಲಾನ್ ಮಾಡಿ ಹೊಡೆದಿದ್ದಾರೆ ಅಂತೇಳಿ. ಅದರಲ್ಲಿ ನೌಶಾದ್ ಇದೆಲ್ಲ ಕೂಡ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿಕೊಂಡು ಆತ ಯಾವ ರೂಟಲ್ಲಿ ಬರ್ತಾನೆ ಹೋಗ್ತಾನೆ ಅನ್ನೋದು ಕೂಡ ಪ್ಲಾನ್ ಮಾಡಿ ಆ suhas shetty ಅಂದ್ರೆ ಏನೊಂದು ಆತನಿಗೆ ಅಬ್ದುಲ್ ಇರ್ಫಾನ್ ಕೂಡ ಒಂದು ಮಾಹಿತಿಯನ್ನ ಕೊಟ್ಟಿದ್ರು ಅಂತೇಳಿ. ಹೀಗಾಗಿ ಈ ಒಂದು ವಿಚಾರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ರು. ಈಗಾಗಲೇ 8 ಮಂದಿ ಆರೋಪಿಯನ್ನ, ಪ್ರಮುಖ ಆರೋಪಿ ಸೇರಿದಂತೆ 8 ಮಂದಿ ಆರೋಪಿಗಳನ್ನ ಈಗ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿ ನೌಶಾದನ್ನ ಹುಡುಕಾಟ ನಡೆಸಲಾಗ್ತಾ ಇದೆ. ಇದು ಕೇವಲ ಒಂದು ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ಇದು ಸುಪಾರಿ ಕಿಲ್ಲರ ಅಥವಾ ಹಿಂದೆ ನಡೆದಂತ ಫಾಜಿಲ್ ಒಂದು ಹತ್ಯೆಗೆ ಒಂದು ರಿವೆಂಜ್ ಮರ್ಡರ್ ಆಗಿರುವಂತದ್ದು, ಕೇವಲ ಚಾಕು ಇರಿತಕ್ಕೊಳಗೋಸ್ಕರ ಪ್ಲಾನ್ ಮಾಡಿಕೊಂಡು ಈ ಒಂದು ಪ್ರಶಾಂತ್ ಜೊತೆ ಈತನ ಹೊಡೆಯಿರ್ತಾನೆ. ಹೀಗಾಗಿ ಸುಹಾಸ್ ಶೆಟ್ಟಿಯನ್ನ ಮಂಗಳೂರಲ್ಲಿ ಹೊಡೆದ್ರೆ ದೊಡ್ಡ ಹಿಂದೂಪರ ಕಾರ್ಯಕರ್ತನ ಹೊಡೆದಂತಾಗುತ್ತೆ, ಒಂದು ಮೆಸೇಜ್ ಪಾಸ್ ಆಗುತ್ತೆ ಅನ್ನೋ ರೀತಿಯಲ್ಲಿ ಏನಾದ್ರು ಹೊಡೆದ್ರ ಎಲ್ಲ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಸದ್ಯದ ಮಟ್ಟಿಗೆ ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಅಲ್ಲಿ ಇನ್ನೂ ಏನೆಲ್ಲ ಬೆಳಕೆ ಬರುತ್ತೆ ನೋಡ್ಬೇಕಾಗುತ್ತೆ. ನವಿತಾ ಜೈನ್,
ಗಂಗಾಧರ್, ಆಲ್ಮೋಸ್ಟ್ ನಾವೀಗ ಹೇಳ್ತಿರುವ ಈ ಒಂದು 8 ಆರೋಪಿಗಳಲ್ಲೂ ಕೂಡ ಎಲ್ಲರೂ ಕೂಡ 32 ವರ್ಷದ ಒಳಗಿನವರೇ ಇರೋದು. ಅದರಲ್ಲೂ ಕೂಡ 19 ವರ್ಷದ ರಂಜಿತಾ ಆಗಿರ್ಬೋದು, ಅಥವಾ ಈ ಸಂದರ್ಭದಲ್ಲಿ ಇಬ್ಬರು ಹಿಂದೂ ಯುವಕರನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಅವರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ ಇದೆಯಾ?
ಖಂಡಿತವಾಗಿಯೂ ಇದರಲ್ಲಿ ಅಬ್ದುಲ್ ಸಫಾನ್ ಅಂತ ಏನು ಪ್ರಮುಖ ಆರೋಪಿ ಇದ್ದಾನೆ, ಈತ ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ದಂಥದ್ದು. ಈ ಡ್ರೈವಿಂಗ್ ಕೆಲಸ ಮಾಡ್ಕೊಳ್ಳೋ ಜೊತೆಯಲ್ಲಿ ಅದರಲ್ಲಿ ಬಂಧಿತರಾದರೆಲ್ಲರೂ ಕೂಡ ಕ್ಷಾಮಿಯಾನ ಆಗಿರ್ಬೋದು, ಮತ್ತೆ ಕೆಲವು ಡ್ರೈವಿಂಗ್ ಕೆಲಸ ಮಾಡುವಂಥದ್ದು, ಮತ್ತೆ ಮೀನುಗಾರಿಕೆ ಕೆಲಸ ಮಾಡುವಂಥದ್ದಾಗಿರ್ಬೋದು, ಕೆಲವರು ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡಿಕೊಂಡು ಕೆಲವರು ರಿಟರ್ನ್ ಆದಂಥವ್ರು. ಆದ್ರೆ ಇವರೆಲ್ಲರ ಒಂದು ಒಗ್ಗೂಟ ಒಂದು ಟೀಮನ್ನ ಮಾಡಿಕೊಂಡು ಈ ರೀತಿ ಹೊಡೆದಿರುವಂಥದ್ದೇನಿದೆ ಅದು ಆ ಜನ ಇರುವಂತ ಜಾಗವನ್ನೇ ಪ್ಲೇಸ್ ಮಾಡಿಕೊಂಡು ಅಲ್ಲಿ ಏನಾದರೂ ಕೂಡ ಜನಕ್ಕೂ ಒಂದು ಭಯ ಬೀಳಿಸುವಂತ ರೀತಿಯಲ್ಲಿ ಅತ್ಯಂತ ಬೀಭತ್ಸವಾಗಿ ಹತ್ಯೆ ಮಾಡುವಂಥದ್ದು. ಆಮೇಲೆ ಆ ವಿಡಿಯೋದಲ್ಲಿ ನೋಡ್ಬೋದು, ವಿಡಿಯೋದಲ್ಲಿ ಆತ ಸತ್ತೋಗಿರ್ತಾನೆ, ಸತ್ತೋಗಿ ಹೊಡೆದಿರ್ತಾರೆ. ಆ ನಂತರ ಇವರು ಹೊರಟದ್ದವರು ಮತ್ತೆ ರಿಟರ್ನ್ ಆಗಿ ಮನ ಬಂದಂತೆ ಲಾಂಗ್ ಇಂದ ಹೊಡೆಯುವಂಥದ್ದು, ಆ ಲಾಂಗ್ ಅನ್ನ ಕೊಡುವಂಥದ್ದಾಗಿರ್ಬೋದು, ಮತ್ತೆ ಸ್ಟಿಕ್ ಅನ್ನ ಕೊಡುವಂಥದ್ದು ಮತ್ತೊಬ್ಬ ರಂಜಿತ್ ಅಂತೇಳಿ ಹೇಳಲಾಗ್ತಾ ಇದೆ. ಕಾರಿಂದ ತೆಗೆದುಕೊಂಡು ಕೊಡ್ತಾನೆ ಅನ್ನೋ ರೀತಿಯಲ್ಲಿ ಕೂಡ ಆ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಹೀಗಾಗಿ ಎಲ್ಲ ಪ್ರೀ ಪ್ಲಾನ್ ಮಾಡಿ ಈ ಒಂದು ಸಫಾನ್ ಆತನನ್ನ ಹೊಡೆದಿರುವಂತಹ ಒಂದು ಪ್ರಕ್ರಿಯೆ ಏನಿದೆ, ಮತ್ತೆ ಈ ಪ್ರೀ ಪ್ಲಾನ್ ಪ್ರಶಾಂತ್ಗೆ ಒಂದು ಬೆನ್ನೆಲುಬಾಗಿ ಆಪ್ತನಾಗಿ ಜೊತೆಯಾಗಿ ಓಡಾಡಿಕೊಂಡು ಆತನಿಗೆ ಎಲ್ಲ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಜೊತೆಯಾಗಿ ಆತನಿಗೆ ಯಾವುದೇ ರೀತಿ ಸಮಸ್ಯೆ ಆದಂತೆ ಕಾಪಾಡ್ಕೊಂಡು ಬರ್ತಾ ಇದ್ದಂತ ಕಾರಣಕ್ಕೋಸ್ಕರ ಸುಹಾಸ್ ಶೆಟ್ಟಿಯನ್ನ ಈ ಸಫಾನ್ ಹೊಡೆದಿರುವಂತದ್ದ, ಅದನ್ನು ಹೊರತುಪಡಿಸಿ ಫಾಜಿಲ್ ಹತ್ಯೆಯ ಪ್ರತೀಕಾರವಾಗಿ ಆಗಿರುವಂತದ್ದ, ಮತ್ತೆ ಅಲ್ಲಿ ಮಂಗಳೂರಲ್ಲಿ ಅತ್ಯಂತ ಸಕ್ರಿಯವಾಗಿ ಒಂದು ಹಿಂದೂಪರ ಸಂಘಟನೆಗಳಲ್ಲಿ ತೊಡಕೊಂಡು ಅಲ್ಲಿ ಎಲ್ಲ ರೀತಿಯ ಸಂಘಟನೆಗಳಲ್ಲಿ ಭಾಗಿಯಾಗ್ತಾ ಇದ್ದಂತ ಕಾರಣಕ್ಕೋಸ್ಕರ ಇವನನ್ನು ಹೊಡೆದ್ರೆ ಯಾವುದೇ ರೀತಿ ಒಂದು ದೊಡ್ಡ ಮೆಸೇಜ್ ಪಾಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸುಪಾರಿ ಕಿಲ್ಲರ್ ಇಂದ ರೀತಿಯಲ್ಲಿ ಅದನ್ನು ಹೊಡೆಯಲಾಗಿತ್ತ. ಈ ಎಲ್ಲ ಆಯಾಮದಲ್ಲಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಆದ್ರೆ ಪ್ರಾಥಮಿಕ ತನಿಖೆಯಲ್ಲಿ ಪ್ರಶಾಂತ್ ಚಾಕು ಉರಿದಂತ ಒಂದು ವಿಚಾರಕ್ಕೆ ಈ ಒಂದು ಸುಹಾಸ್ ಶೆಟ್ಟಿಯೇ ಹೇಳಿ ಮಾಡಿಸಿರುವುದು ಅನ್ನೋ ರೀತಿಯಲ್ಲಿ ಏನಾದರೂ ಹೊಡೆದಿರ್ಬೋದಾ ಅನ್ನೋ ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಲಾಗ್ತಾ ಇದೆ. ಸದ್ಯದ ಮಟ್ಟಿಗೆ ಈಗ ಪ್ರಾಥಮಿಕ ತನಿಖೆ ವಿಚಾರ ಗೊತ್ತಾಗಿರುವಂತದ್ದು ಈ ಸಫಾನ್ ಮತ್ತೆ ಆ ಉಳಿದ ಗ್ಯಾಂಗ್ ಏನಿದೆ ಇವರೆಲ್ಲರೂ ಕೂಡ ಸಣ್ಣ ಪುಟ್ಟ ಡ್ರೈವಿಂಗ್ ಕೇಸ್ಗಳನ್ನ ಮಾಡಿಕೊಂಡು ಇದ್ದಂತವ್ರು, ಮತ್ತೆ ಅಲ್ಲಿ ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ಓಡಾಡ್ಕೊಂಡಿಂತದ್ದು, ತುಂಬಾ ಕ್ರಿಮಿನಲ್ ಮೈಂಡ್ ಅನ್ನ ಈತ ಸಫಾನ್ ಮಾಡ್ಕೊಂಡಿದ್ದ ಅನ್ನೋ ಗೊತ್ತಾಗಿದೆ. ಹೀಗಾಗಿ ಇದನ್ನ ಹೊರತುಪಡಿಸಿ ನೌಶಾದ್ ಆಗಿರ್ಬೋದು, ಇವರ ಗ್ಯಾಂಗ್ ಆಗಿರ್ಬೋದು, ಇವರ ಎಲ್ಲೆಲ್ಲಿ ಸೇರಿದ್ರು, ಏನ್ ಮೀಟಿಂಗ್ ಎಲ್ಲ ಮಾಡ್ಕೊಂಡಿದ್ರು, ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ CCTVಗಳನ್ನ ಪೊಲೀಸರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಸುಹಾಸ್ ಶೆಟ್ಟಿಯನ್ನ ಹೊಡೆಯೋಕ್ಕೋಸ್ಕರ ಅವತ್ತು ಬೆಳಗ್ಗೆಯಿಂದಲೂ ಕೂಡ ಇವರು ಕಾಯ್ಕೊಂಡಿದ್ರು. ಮತ್ತೆ ಮನೆಯಿಂದ ಆತ ಹೊರಟಿರುವಂತದ್ದು, ಮನೆಯಿಂದ ಹೊರಟು ಸ್ನೇಹಿತರನ್ನ ಭೇಟಿ ಮಾಡಿರುವಂತದ್ದಾಗಿರೋದು, ಸ್ನೇಹಿತರನ್ನ ಭೇಟಿ ಮಾಡಿಕೊಂಡು ಅವತ್ತು ಸಂಜೆ ಎಲ್ಲಿಂದ ಎಲ್ಲಿಗೆ ಹೊರಡ್ತಾ ಇದ್ದಂತೇಳಿ ಪ್ರತಿ ಅಬ್ಸರ್ವ್ ಮಾಡ್ಕೊಂಡು ಮೂವ್ಮೆಂಟ್ ನೋಡ್ಕೊಂಡು ಅವತ್ತು ವೆಹಿಕಲ್ ಅನ್ನ ಹೊಡೆದು ಅವತ್ತು ಆತನ ಸುಹಾಸ್ ಶೆಟ್ಟಿಯನ್ನ ಬರ್ಬರವಾಗಿ ಅವತ್ತು ಬಜ್ಪೆ ಇದರಲ್ಲಿ ಹೊಡೆದಿರುವಂತದ್ದು. ಹೀಗಾಗಿ ಎಲ್ಲ ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇರುವಂತದ್ದು.
Okay,
ಆದ್ರೆ ಸ್ಪಷ್ಟವಾಗಿ ನಿಖರ ಕಾರಣ ಏನು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಪೊಲೀಸರ ಮಾಹಿತಿ ಗೊತ್ತಾಗಬೇಕಾಗಿದೆ. ಆ ಬಗ್ಗೆ ಗೃಹ ಸಚಿವರು ಅಧಿಕೃತವಾಗಿ ಹೇಳಬೇಕಾಗಿರುವಂತದ್ದು. Navita Jain.
thank you Gangadhar details.